ಶಾಲೆಯ ಆವರಣದಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಹಾಗೂ ಭಾರತೀಯ ಸಂಸ್ಕೃತಿ ಉತ್ಸವ ಏಳನೆಯ ಒಂದು ಕಾರ್ಯಕ್ರಮದ ಅಂಗವಾಗಿ ಈಗ ಸಂಗೀತ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ತಾಲೂಕು ಮಟ್ಟದ ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಗಳಿಂದ ವಿದ್ಯಾರ್ಥಿಗಳು ಹಾಗೂ ಭಜನಾ ತಂಡಗಳು ಕೂಡ ಭಾಗವಹಿಸಿದ್ವು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಈಗ ಇಂಥ ಒಂದು ಎಲ್ಲ ತಾಲೂಕುಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಂತೆ ಈಗ ಭಾನುವಾರ ಸಾಯಂಕಾಲ 5 ಗಂಟೆವರೆಗೂ ಕೂಡ ವಿವಿಧ ಕಡೆಗಳಿಂದ ಆಗಮಿಸಿರುವ ತಂಡಗಳಿಂದ ಈ ಒಂದು ಭಜನಾ ಸೇರಿದಂತೆ ವಿವಿಧ ಸಂಗೀತದ ಕಾರ್ಯಕ್ರಮಗಳನ್ನು ನಡೆಸಿಕೊಡಲಾಯಿತು. ಈ ಒಂದು ಸಂದರ್ಭದಲ್ಲಿ ವೆಂಕಟಾಪುರ ಗ್ರಾಮದ ಭಜನಾ ತಂಡ, ಲಕ್ಷ್ಮೀಪುರದ ಭಜನಾ ತಂಡ ಹಾಗೂ ಕುಮಾರಿ ಭೂಮಿಕಾ ಮತ್ತು ದೀಪಿಕಾ ಸ್ಥಾವರಮಠ ಇವರ ಒಂದು ತಂಡ ಸೇರಿದಂತೆ ವಿವಿಧ ತಂಡಗಳು ಭಾಗವಹಿಸಿ ಈ ಒಂದು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಈ ಒಂದು ಕಾರ್ಯಕ್ರಮದ ಮುಖ್ಯ ಘಟ್ಟ ಇದರಲ್ಲಿ ತಾಲೂಕು ಮಟ್ಟದಲ್ಲಿ ಜಯಗಳಿಸಿದಂತಹ ತಂಡಗಳಿಗೆ ಯಾದಗಿರಿಯಲ್ಲಿ ನಡೆಯಲಿರುವಂತಹ 2025ರ ಫೆಬ್ರವರಿ 6ರಂದು ನಡೆಯುವ ಸಮಾವೇಶದಲ್ಲಿ ಬಹುಮಾನ ವಿತರಣೆಯನ್ನು ಕೂಡ ನಡೆಸಲಾಗುವುದು. ಸುರಪುರ ನಗರದ.